ಈ ಸಿನಿಮಾದಲ್ಲಿ ಒಬ್ಬ ಸ್ಟೂಡೆಂಟ್, ಯಾಕೆಂದರೆ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದಂಥ ಡೈರೆಕ್ಟರ್ ನಮ್ಮ ಇ ಪಿ ಅರ್ಜುನ್ ಅವರು.
ಬರೀ ಆಮೇಲೆ ಮಾಡ್ತೀನಿ ತಡಿ, ಒಂದು ಐದು ನಿಮಿಷ ಮಾಡ್ತೀನಿ.
ಸೊ ನನಗೆ ಇನ್ನೊಂದು ಸಿನಿಮಾ ನಾವು ಒಟ್ಟಿಗೆ ಮಾಡ್ತಾ ಇದ್ದೀವಿ ಅಂದರೆ ತುಂಬ ಖುಷಿ ವಿಚಾರ. ಆಮ್, ಇದಕ್ಕೆ ಬೆಲ್ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಪ್ರೊಡ್ಯೂಸರ್ ಜೈ ಸರ್. ಈ ಸಿನಿಮಾದಲ್ಲಿ ನಾನು ಫಸ್ಟ್ ಮೂವಿಯಲ್ಲಿ ನಾನು ಮಾಡಿದಾಗ ಯಾರ್ಯಾರು ಇದ್ರು technicians, like Ravi Varma sir, Milan master, Murali master, Satya Hegde sir, so ಈ ಎಲ್ಲ ಟಾಪ್ ಟೆಕ್ನಿಷಿಯನ್ಸ್ ನನ್ನನ್ನು ಲಾಂಚ್ ಮಾಡಿದ್ರು. ಸೊ ಮತ್ತೆ ತಿರ್ಗಾ ನಾವೆಲ್ಲರೂ ಯುನೈಟ್ ಆಗಿ ಇನ್ನೊಂದು ಸಿನಿಮಾ ಮಾಡಿದ್ವಿ, ಅದೇ ಮಾರ್ಟಿನ್. ಫೈನಲಿ ನಲ್ವತ್ತು ದಿವಸ ಕಂಪ್ಲೀಟ್ ಆಗಿದೆ. ಸೊ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಇದೆ. ನಾವು ಅಂದ್ಕೊಂಡಂಗೆನೆ ಸಿನಿಮಾ ಮಾಡಿದ್ದೀವಿ. ಎಕ್ಸಿಕ್ಯೂಷನ್ ಎಲ್ಲ ಸತ್ಯ ಹೆಗ್ಡೆ ಸರ್ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಎಲ್ಲ ಪ್ಲಾನ್ ಪ್ರಕಾರನೇ ಹೋಯ್ತು. ಅಫ್ಕೋರ್ಸ್ ಒಂಚೂರು ಲೇಟ್ ಆಯ್ತು, ಯಾಕೆಂದ್ರೆ ಲ್ಯಾವಿಶ್ನೆಸ್ಗೋಸ್ಕರ ಒಂಚೂರು ಸ್ಕೇಲ್ಸ್ ಚೂರು ದೊಡ್ಡದಾಗಿ ಮಾಡಬೇಕು ಅನ್ನೋದು ಒಂದು ವಿಷನ್ ಇತ್ತು ಡೈರೆಕ್ಟರ್. ಸೊ ಅದಕ್ಕೋಸ್ಕರ ಒಂಚೂರು ಲೇಟ್ ಆಯ್ತು. ಬಟ್ I am sure ಯಾರು ಡಿಸಪಾಯಿಂಟ್ ಮಾಡಲ್ಲ ಮಾರ್ಟಿನ್. ಈ ಸಿನಿಮಾದಲ್ಲಿ ನೀವು ಆಗಲೇ ಕೇಳಿದ್ರಿ ಏನು ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಡ್ರಾಮಾ ಇದೆ. ಅಫ್ಕೋರ್ಸ್ ಡ್ರಾಮಾ ಇಲ್ಲದೆ ಬರೀ ಆ್ಯಕ್ಷನ್ ಅಂತಿಲ್ಲ, ಒಂದು ಒಳ್ಳೆ ಡ್ರಾಮಾ ಇರುವಂಥ ಸಿನಿಮಾ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. And I just want to thank all my V I Ps. ಯಾಕಂದರೆ ಇಷ್ಟು ವರ್ಷ ಆದರೂ ಯಾವಾಗ ಸಿನಿಮಾ ಅಂತ ಕೇಳ್ತಾರಲ್ಲ, ಆ ಕೇಳೋದ್ರಲ್ಲಿ ಒಂದು ಪ್ರೀತಿ ಇದೆ. ನನಗೆ ಬೇಜಾರೇನು ಅಂದರೆ ಅವ್ರಿಗೆ ಆನ್ಸರ್ ಮಾಡೋದಕ್ಕೆ ಆನ್ಸರ್ ಇಲ್ವಲ್ಲ ಅನ್ನೋದು ಒಂದು ಬೇಜಾರಷ್ಟೇ. ಈಗ ಆ್ಯಸ್ ಅನ್ ಆ್ಯಕ್ಟರ್ ನಾವು ಡಬ್ಬಿಂಗ್ ಮಾಡಿದ್ದೀವಿ, ಸಿನಿಮಾ ಮುಗಿಸಿದ್ವಿ, ಇನ್ನೇನಿದ್ರು ಪೋಸ್ಟ್ ಪ್ರೊಡಕ್ಷನ್ ಒಂಚೂರು ಬ್ಯಾಲೆನ್ಸ್ ಇದೆ. ಅದಾಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಡೇಟ್ announce ಮಾಡಿ.
ಸರ್, ಈಗ ಸ್ಟಾರ್ ನಟರೆಲ್ಲ ವರ್ಷಕ್ಕೆ ಎರಡು ಸಿನಿಮಾ ಮಾಡಬೇಕು ಅನ್ನೋ ಹೋಪ್ ಜೋರಾಗಿದೆ ಸರ್. ಬಟ್ ಒಂದು ಸಿನಿಮಾ ಮಾಡೋಕ್ಕೆ ಎರಡು ಎರಡು ವರ್ಷ ತಗೊಂಡ್ರೆ ಅದು ಥಿಯೇಟರ್ ಕಲ್ ಥಿಯೇಟರ್ ಕಲ್ಚರ್ ಅನ್ನೋದು ಇದೆಯಲ್ಲ ಸರ್, ವರ್ಷಕ್ಕೆ
ಏನು ಏನು ಸ್ವಲ್ಪ ಜೋರಾಗಿ ಕೇಳಿ.
ಸ್ಟಾರ್ ನಟರೆಲ್ಲ ವರ್ಷಕ್ಕೆ ಎರಡು ಎರಡು ಸಿನಿಮಾ ಮಾಡ್ತಾರೆ.
ವರ್ಷಕ್ಕೆ ಎರಡು ಸಿನಿಮಾ ಮಾಡಲಿ ಅಂತ ಎಲ್ಲರೂ ಬೈಕೆ. ಬಟ್ ಒಂದು ಸಿನಿಮಾಗೆ ಎರಡು ಎರಡು ವರ್ಷ ಆದ್ಮೇಲೆ ಅದನ್ನ ಹೆಂಗೆ ಸರ್?
ಸಿ, ಈ ವರ್ಷನೇ ಮಾರ್ಟಿನ್ ರಿಲೀಸ್ ಆಗುತ್ತೆ, ಈ ವರ್ಷನೇ ಕೆಡಿನೂ ರಿಲೀಸ್ ಆಗುತ್ತೆ. ವರ್ಷಕ್ಕೆ ಎರಡು ಸಿನಿಮಾ ಆಯ್ತು.
ವರ್ಷಕ್ಕೆ ಎರಡು ಸಿನಿಮಾ ಆಯ್ತಲ್ಲ.
ಇಲ್ಲ, ಇನ್ನ ಲೇಟ್ ಮಾಡ
ಅಲ್ಲ, ಏಕೆಂತಂದ್ರೆ ಈಗ ಒಂದೊಂದು ಸಿನಿಮಾ ನೀವೀಗ ಎರಡೂವರೆ ವರ್ಷ ಮೂರು ವರ್ಷ ಶೂಟಿಂಗ್ ಅಂತ ತಗೊಂಡಾಗ ಏನಿದೆ, ವರ್ಷಕ್ಕೆ ಒಂದು ಸಿನಿಮಾ ಬರ್ಲಿ, ವರ್ಷಕ್ಕೆ ಎರಡು ಸಿನಿಮಾ ಬರ್ಲಿ ಅಂತ ಅನ್ಕೊಳ್ತಿರ್ತೀವಲ್ಲ, ಆ ಆ ಸ್ಕೇಲ್ ಬಗ್ಗೆ ಮಾತಾಡ್ತಾ ಹೇಳ್ತಿರೋದು.
ಹಾ ಇಲ್ಲ, ಅದನ್ನೇ ಇನ್ನ ಲೇಟ್ ಆಗಲ್ಲ. ಯಾಕೆಂದ್ರೆ ಆಲ್ಮೋಸ್ಟ್ ಕೆಡಿನೂ ಫುಲ್ ಕಂಪ್ಲೀಟ್ ಆಗಿದೆ, ಸಾಂಗ್ಸ್ ಬ್ಯಾಲೆನ್ಸ್ ಇದೆ. ಇನ್ನ ಲೇಟ್ ಮಾಡಕ್ ಹೋಗಲ್ಲ, ಲೈನ್ ಅಪ್ ಸಾಲಿಡ್ ಇದೆ.
ಸಿನಿಮಾ ಇಷ್ಟು ಹ್ಯೂಜ್ ಸ್ಕೇಲಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರಲ್ಲ, ಸೊ ಇವರೇ ಟೆಕ್ನಿಷಿಯನ್ಸ್ ಎಫರ್ಟ್ಸ್ ನೋಡಿ ನಿಮಗೆ ಇನ್ನೆಷ್ಟು ಅದು ಸ್ಫೂರ್ತಿ ಆಗ್ತಿತ್ತು, ಇನ್ನೂ ಔಟ್ಪುಟ್ ನಾನು ಚೆನ್ನಾಗಿ ಕೊಡಬೇಕು ಅಂತ? ಯಾಕಂದರೆ ನೀವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಮತ್ತು ಗೇಯ್ನ್ ಮಾಡ್ಕೊಳ್ಳೋದು, ಲುಕ್ಗಳು ಚೇಂಜ್ ಮಾಡ್ಕೊಳ್ಳೋದು ಎಲ್ಲ ಆಗ್ತಿತ್ತು. ಅಟ್ ಎ ಟೈಮ್ ಎರಡೆರಡು ಸಿನಿಮಾ ಬ ಇದು ಮಾಡ್ತಿದ್ರಿ ಶೂಟಿಂಗು.
ಮೋಟಿವೇಶನ್ ಅನ್ನೋದು ಎಲ್ಲಿಂದ ಬರುತ್ತೆ ಅಂದ್ರೆ star technicians, Ravi Varma master, Milan master.
ಮಾಸ್ಟರ್ ಸತ್ಯ, ಇವರೆಲ್ಲ ಸ್ಟಾರ್ ಸ್ಟಾರ್ ಟೆಕ್ನಿಷಿಯನ್ಸ್. ಬೇರೆ ಸಿನಿಮಾ ಮಾಡ್ತಾ ಇದ್ರು ನಮ್ಮ ಸಿನಿಮಾ ಅಂತ ಹೇಳಿದ ತಕ್ಷಣ ಅವ್ರಿಗೊಂದು ಕಾಳಜಿ ಇದೆಯಲ್ಲ, ಮತ್ತೆ ಒಂದು ಒಂದು ಬ್ರೇಕ್ ತಗೊಂಡು ನಮ್ಮ ಸಿನಿಮಾಗೋಸ್ಕರ ಬಂದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರಲ್ಲ, ಸೊ ಅದಕ್ಕಿಂತ ಇಂಪಾರ್ಟೆಂಟ್ ಇನ್ನೇನು ಇಲ್ಲ ಅನ್ಸುತ್ತೆ. ಅದೇ ಮೋಟಿವೇಶನು, ಅದೇ ನಮಗೆ ಎಲ್ತು ಕೊಡೋದು. ಅಂದರೆ ಓಕೆ ಮಾಡಬೇಕು ಅಂತ ಅನ್ಸುತ್ತೆ. ಆ್ಯಂಡ್ ನಾವು ಚ ಚೆನ್ನಾಗಿದೆ ಅಂದ್ಕೊಂಡ್ರೆ ಇಲ್ಲ ಇನ್ನೊಂದು ಮಾಡೋಣ ಅಂತ ಟೆಕ್ನಿಷಿಯನ್ಸ್ ಯಾವಾಗ ಕೇಳ್ತಾರೋ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ ಅಂತ ಅದು ಅರ್ಥ. ಸೊ ಇದರಲ್ಲಿ ಎಲ್ಲ technician movie is Martin. It is not one man show, it is all technicians movie.
ಅದೇ ಫ್ಲೈಟ್ದು ಇನ್ಸಿಡೆಂಟ್ ಬಗ್ಗೆ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಹೇಗೆ ಅಂತ ಆ ಸಿಚುವೇಶನ್?
ನಿಮ್ಮ ಅನುಭವ
ಲೈಟ್ದು ಏರ್ಲೈನ್ಸ್ ಬಗ್ಗೆ ಹೇಳೋದು ಬೇಡ. Actually of course twenty eight minutes ನಮಗೆ ಇಬ್ರ ಮಾಸ್ಟರ್
ಮಾಸ್ಟರ್ ಕ್ಲಿಯರ್ ಆಗಿ ಹೇಳ್ತಾರೆ. ಇಲ್ಲ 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 ಸರ್ ಸರ್ ಇಲ್ಲ, ನೀವು ನೀವು ಹೇಳಿ ಸರ್.
ಒಂಚೂರು ಮುಂದೆ ಬನ್ನಿ ಮಾಸ್ಟರ್. ಇಲ್ಲ ಇಲ್ಲ ಬನ್ನಿ.
ನೀವು
ಆ್ಯಕ್ಚುಲಿ ನಾನು ಏನಾಯಿತು ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಆಮ್, ಒಂದು ಸೆಂಟೆನ್ಸಲ್ಲಿ ಹೇಳಬೇಕು ಅಂದರೆ, ಮನುಷ್ಯ ಆ, ಸತ್ತ ಮೇಲೆ ಅವ್ನ ವ್ಯಾಲ್ಯೂ ಗೊತ್ತಾಗುತ್ತೆ ಅಂತ ಹೇಳ್ತಾರಲ್ಲ. ನಾನು ನಾನು ನನ್ನ ಅನುಭವ ಏನು ಅಂದರೆ, ಮನುಷ್ಯ ಸಾಯ್ಬೇಕಾದ್ರೆ ಅವ್ನು ಇಷ್ಟಪಟ್ಟವ್ರ ವ್ಯಾಲ್ಯೂಸ್ ಎಲ್ಲ ಗೊತ್ತಾಗುತ್ತೆ. ಸೊ ಇನ್ನೇನು ಎಂಡ್ ಆಯಿತು ಅಂದಾಗ ಎಲ್ಲರೂ ನೆನಪಾದ್ರು, ಹೆಂಡತಿ, ಮಕ್ಕಳು, ತಂದೆ ತಾಯಿ, ಅಂಕಲು, ನನ್ನ ವಿ I Ps, so ಸಾಕಷ್ಟು ಜನ ಗುರುಗಳು ಎಲ್ಲರೂ ನೆನಪಾದ್ರು. ಸೊ ಅವ್ರ ವ್ಯಾಲ್ಯೂಸ್ ನನಗೆ ತುಂಬ ಚೆನ್ನಾಗಿ ಗೊತ್ತಾಯ್ತು. ಆಲ್ಮೋಸ್ಟ್ ಆಗೋಯ್ತು ನಾವು ಅಂತ ಅನ್ಕೊಂಡ್ವಿ. ಸೊ ಲಕ್ಕಿಲಿ ಈಗ ರೇಡಾರಿಂದ ಆಚೆ ಹೋಗಿದ್ದು ವಾಪಸ್ ಬಂದು ಕಂಟ್ರೋಲ್ ಸಿಕ್ಕಿ ಮಿರಾಕಲ್ ಅಂತ.
ಸರ್, ಅದನ್ನು ಪ್ರಚಾರ ಅಂತ ಕೆಲವರು ಇದು ಮಾಡಿದ್ರು, ಮಾರ್ಟಿನ್ ಪ್ರಚಾರ ಮಾಡ್ತಿದ್ದಾರೆ ಅಂತ ನೀವು ಗಮನಿಸಿರ್ತೀರಾ? ಆ, ಅದಕ್ಕೆ
ಇನ್ನೊಂದೇನ್ ಅಲ್
ಆ್ಯಕ್ಚುಲಿ ಏನು ಗೊತ್ತಾ, ಆ ಥರ ಒಂದು ವರ್ಗ ಸ್ಟಾರ್ಟ್ ಆಗಿದೆ.
ಹಾ ಸರ್.
ನಾನು ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ.
ಇನ್ನೊಂದೇನ್ ಗೊತ್ತಾ ಅಲ್ವಾ, ನಮ್ಮ ಜೀವನ ಕಳ್ಕೊತಾ ಇದೀವೋ ಬದುಕಿಸ್ಕೊಂತಾ ಇದೀವೋ ಅನ್ನೋದನ್ನ ಇಟ್ಕೊಂಡು ಪ್ರಚಾರ ಮಾಡೋ ಅವಶ್ಯಕತೆ ಈ ಸಿನಿಮಾಗಿಲ್ಲ, ಮಾರ್ಟಿನ್ ಸಿನಿಮಾಗಿಲ್ಲ. ಅಂದ್ರೆ ಜೀವ, ಯಾಕೆಂದ್ರೆ ನಮ್ ತಂದೆ ತಾಯಿ ಅವರೆಲ್ಲಾರು ನಾವು ಆ ನಾವು ಹೊರಗಡೆ ಹೋಗ್ಬೇಕಾದ್ರೆ ನಮ್ಮ ಮಕ್ಳು ಎಲ್ಲ ಮುಗಿಸ್ಕೊಂಡು ಕ್ಷೇಮವಾಗಿ ಬರ್ಲಿ ಅಂತ ಹಾರೈಸ್ತಾ ಇರ್ತಾರೆ.
ಕ್ಷೇಮವಾಗಿ ಬರ್ಲಿ ಅಂತ.
ನಾವು ಸತ್ತೋಯ್ತಾ ಇದ್ವಿ, ನಾವು ಬದುಕೊಂಡ್ಬಿಟ್ವಿ ಅಂತ ಅನ್ಬಿಟ್ಟು ಅದನ್ನ ಪ್ರಚಾರ ತಗೊಂಡು ಈ ಸಿನಿಮಾನ ಗೆಲ್ಲಿಸ್ಕೋಬೇಕು, ಆ ತರದ್ದೆಲ್ಲ ಈ ಸಿನಿಮಾಗ ಅವಶ್ಯಕತೆ ಇಲ್ಲ.
ಇಲ್ಲ, ಎಲ್ಲ ಕಡೆನೂ ಪಾಸಿಟಿವ್ ನ್ಯೂಸ್, ಡಸಂಟ್ ಮೇಕ್ any differences.
ಕೆಲವು.
ಅದೇ ಡಿಫ್ರೆನ್ಸಸ್.
ಅಲ್ಲ, ನನ್ಗೂ ಎಷ್ಟೋ ಜನ ಇವಾಗ ನೀವು ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂದ್ರು, ನಾನು ಮಾತಾಡ್ಬಿಟ್ಟು ಏ ಅದ್ ಹಂಗಾಯ್ತು ಆ ತರದ್ದೆಲ್ಲ ನನಗೆ ಅದನ್ನ ಹೇಳಕ್ಕೇನೆ ಒಬ್ಬ ನನ್ಗೆ ಲಕ್ಷ್ಮಿನೂ ಒಂದ್ಸತಿ ಕಾಲ್ ಮಾಡಿದ್ರು, ಇವ್ರು ನಮ್ಮ ಲೋಕಿ ಲೋಕಿ ಕಾಲ್ ಮಾಡ್ದ, ಇಲ್ಲ ಲೋಕಿ ನನ್ಗೇನು ಅದನ್ನ ಅದನ್ನ ನೆನೆಸ್ಕೊಂಡ್ರೆ ಒಂದೊಂದ್ಸತಿ ಭಯ ಆದಂಗ ಆಗುತ್ತೆ.
ಒಂದು
ಯಾಕೆಂದ್ರೆ ಆ ಸಿಚುವೇಶನ್ ಅಲ್ಲಿ ಇದ್ವಿ ನಾವು ಅವತ್ತು.
ಅಲ್ಲ, ಒಂದು ನೈಟ್ ಮೇರ್ ಅದು.
ಅದನ್ನ ಹಾ ಅದನ್ನ ಅನುಭವಿಸಿರೋರ್.
ಅದು ಒಂದು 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 ದಿನ ಅವ್ರಿಗೆ ಮೈಂಡ್ ತಿರ್ಗಾ ನಾರ್ಮಲ್ ಆಗಕ್ಕೆ ಬೇಕಾಗಿದೆ. ಆಯ್ತಾ? ಆಮೇಲೆ ನಾನು ಒಬ್ಬನೇ ತಂಡದ ಬಗ್ಗೆ, ಅದಾಗಿರೋ ಘಟನೆ ಬಗ್ಗೆ ಕೇಳಿದ್ದಕ್ಕೆ ನಾನು ರೆಸ್ಪಾನ್ಸಿಬಿಲಿಟಿ, ನನ್ನ ಪ್ರೊಡಕ್ಷನ್ ಅನ್ನೋದಕ್ಕೆ ನಾನು ಮಾತಾಡಲೇಬೇಕು ಅಂತ ಮಾತಾಡಿರೋದು. ಎಲ್ಲೂ ಬಂದು ಅದನ್ನು ನಾನು ಪ್ರಚಾರ ಆಗಲಿ ಇದರಿಂದ ನಾವು ಮಾಡಿ ನಾನು ಇನ್ನೂ thanks giving ದೇವ್ರುಗಳಿಗೆ ಹೋಗ್ಬಂದೆ, ಆಯಿತಾ? ನಮ್ಮ ನಮ್ಮ ತಂಡಕ್ಕೆ ಏನೂ ಆಗದೆ ಇರಂಗೆ, ತೊಂದರೆ ಆಗದೆ ಇರಂಗೆ ನಮಗೆ ತಿರ್ಗಾ ಕೃಪೆ ಮಾಡಿದ್ದಕ್ಕೆ ನಾನು ಗ್ರ್ಯಾಟಿಟ್ಯೂಡ್ನ ಕೊಟ್ಟು ದೇವ್ರುಗಳಿಗೆ ಹೋಗಿ ಬಂದೆ, ಆಯಿತಾ? ಇದರಿಂದ ಪ್ರಚಾರ ಮಾಡೋಂಥ ಅಗತ್ಯ ಇಲ್ಲ.
ಧ್ರುವ ಸರ್, ಈಗ.